Prajwal Revanna ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಇನ್ನೂ ತುಂಬಾ ಜನರದ್ದು ವಿಡಿಯೋಗಳಿವೆ. ಅವುಗಳು ಕೂಡ ಮುಂದಿನ ದಿನಗಳಲ್ಲಿ ಹೊರಬರಲುತ್ತೆ ಅಂತ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಮಾಜಿ ಡಿಸಿಎಂ KS Eshwarappa ಹೇಳಿದ್ದಾರೆ. Congress ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿಲ್ಲ ಎನ್ನೋದಾದ್ರೆ ಯಡಿಯೂರಪ್ಪ ಅವರು ದೇವರ ಮೇಲೆ ಆಣೆ ಮಾಡಲಿ. ಈ ಒಳ ಹೊಂದಾಣಿಕೆಗಳಿಂದಾಗಿ Congress ಮತ್ತು BJP ಎರಡು ಪಕ್ಷಗಳು ವಿಫಲವಾಗ್ತವೆ ಅಂತ ಹೇಳಿದ್ರು. ಯಡಿಯೂರಪ್ಪ ಅವರಿಗೆ ರಾಜಕೀಯ ಭವಿಷ್ಯ ಬೇಕೆನ್ನೋದಂತಾದ್ರೆ ಬಹಿರಂಗ ಮತ್ತು ಆಂತರಿಕ ಹೊಂದಾಣಿಕೆ ಮಾಡಿಕೊಳ್ಳೋದನ್ನ ಬಿಡಬೇಕು. ಹಿಂದುತ್ವಕ್ಕಾಗಿ ನಾನು ಹೋರಾಡ್ತಾ ಇರೋದ್ರಿಂದ ಸಂಘ ಪರಿವಾರದವರು ನನ್ನೊಂದಿಗಿದ್ದಾರೆ, ಸಂಘಕ್ಕೂ ಸಹ ಸಮಾಧಾನ ಇದೆ ಅಂತ ಭಾವಿಸ್ತೇನೆ ಅಂತ ಹೇಳಿದ್ರು. ಇನ್ನು ಸಂಘ ಕುಚ್ ನಹಿ ಕರೇಗಾ, ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ ಅಂತ RSS ಪ್ರಮುಖರೊಬ್ಬರು ಹೇಳಿದ್ರು. ಅದರಂತೆ ನಾನು ನಡೆದುಕೊಳ್ತಾ ಇದ್ದೇನೆ. ಇಡೀ ಹಿಂದೂ ಸಮಾಜ ನನ್ನ ಹಿಂದೆ ಬರಲಿದೆ. ಜಾತಿವಾದಿಗಳನ್ನ ಈ ಚುನಾವಣೆಯನ್ನ ಮತದಾರರು ತಿರಸ್ಕರಿಸ್ತಾರೆ. ಲಿಂಗಾಯತರು, ಒಕ್ಕಲಿಗರು, ಕುರುಬರು ಎಲ್ಲರೂ ಹಿಂದುತ್ವವಾದಿಗಳೇ. ಅವರನ್ನ ಆಯಾ ರಾಜಕಾರಣಿಗಳು ರಾಜಕಾರಣಕ್ಕೆ ಬಳಸಿಕೊಳ್ತಾ ಇದ್ದಾರೆ ಅಂತ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ನನಗೆ ಅನ್ಯಾಯವಾಗಿದೆ ಎಂಬ ಕಾರಣಕ್ಕೆ ಜಿಲ್ಲೆಯಲ್ಲಿ ಉತ್ತಮ ಬೆಂಬಲ ವ್ಯಕ್ತವಾಗ್ತಾ ಇದೆ. ಮನೆಯ ಮಗನ ರೂಪದಲ್ಲಿ ನೋಡಿಕೊಂಡಿದ್ದಾರೆ. ನಿರೀಕ್ಷೆ ಮೀರಿ ಬೆಂಬಲವನ್ನ ಮಾಡಿದ್ದಾರೆ. ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ, ಗೆದ್ದು ಋಣವನ್ನ ತೀರಿಸ್ತೇನೆ ಅಂತ Eshwarappa ತಿಳಿಸಿದ್ದಾರೆ. ಇನ್ನು ಸ್ನೇಹಿತರೆ, Eshwarappa ನವರು ಚುನಾವಣಾ ಪ್ರಚಾರದ ವೇಳೆಗೆ ಮೋದಿ ಫೋಟೋವನ್ನ ಬಳಸೋದಕ್ಕೆ BJP ಕೆಂಡಾಮಂಡಲವಾಗಿತ್ತು. ಹಾಗೆ ಚುನಾವಣಾ ಆಯೋಗಕ್ಕೂ ದೂರನ್ನ ಕೊಟ್ಟಿತ್ತು. ಆದರೆ ಈ ಕೇಸ್ನಲ್ಲಿ Eshwarappa ಗೆ BJP ವಿರುದ್ಧ ಒಂದು ದೊಡ್ಡ ಜಯ ಸಿಕ್ಕಿದೆ. ಒಟ್ನಲ್ಲಿ Eshwarappa ಅವರು ಹೇಳುವ ಪ್ರಕಾರ ಶಿವಮೊಗ್ಗದಲ್ಲಿ ಅವರಿಗೆ ತುಂಬಾ ಬೆಂಬಲ ಇದೆ, ಹಾಗೆ ಲಕ್ಷಗಳ ಅಂತರದಲ್ಲಿ ಮತವನ್ನ ಗೆಲ್ತೇನೆ ಅಥವಾ ಈ ಓಟನ್ನ ಗೆಲ್ತೇನೆ ಅನ್ನುವಂತಹ ಒಂದು ದೊಡ್ಡ ಆತ್ಮವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಜೂನ್ 4ರಂದು ಗೊತ್ತಾಗುತ್ತೆ Eshwarappa ಅವರ ಭವಿಷ್ಯ.